ಬರುವ 2024ರಂದು ಭಾರತ ದೇಶದಲ್ಲಿ ಒಂದು ಸ್ತ್ರೀ ಆಳ್ತಾಳಂತ್ರಿ. ಖತರ್ನಾಕ ಭವಿಷ್ಯ ನುಡಿದ ಮಹಾಸ್ವಾಮಿಗಳದ ವಿಡಿಯೋ ಹಾಕಾಕತ್ತ ನೋಡ್ರಿ. ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ಹುದ್ದೆಯನ್ನ ಇಂದಿರಾ ಗಾಂಧಿನ ಬಿಟ್ಟರೆ ಯಾವ ಮಹಿಳೆಯ ಇನ್ನೂವರೆಗೆ ಭಾರತ ದೇಶವನ್ನ ಆಳಿಲ್ಲ. ಇನ್ನು ಆಳೋ ಸಲುವಾಗಿ ಇಂದಿರಾ ಗಾಂಧಿ ರೂಪದಾಗ ಬರಾಕತ್ತಾಳ ಪ್ರಿಯಾಂಕಾ ವಾದ್ರಾ. ಪ್ರಿಯಾಂಕಾಗೆ ಏನಾದರೂ ಪ್ರಧಾನಮಂತ್ರಿ ಘೋಷಣೆ ಮಾಡಿದ್ರೆ ಭಾರತದಲ್ಲಿ ಕಾಂಗ್ರೆಸ್ 400 ಸೀಟ್ ಬರ್ತಾವಂತೇಳಿ ಮಹಾಸ್ವಾಮಿಗಳು ಭವಿಷ್ಯ ಹೇಳ್ಯಾರ. ಈ ಮಹಾಸ್ವಾಮಿಗಳು ಯಾವ್ಯಾವ ಏನೇನು ಭವಿಷ್ಯ ಹೇಳ್ಯಾರ ಎಲ್ಲ ಕರೆಯಾಗ್ಯಾವತ್ರಿ. ಕರ್ನಾಟಕ ರಾಜ್ಯದ ಭವಿಷ್ಯ ಹೇಳಿದ್ರೆ ಅದು ಕರೆಕ್ಟ್ ಆಗೈತ್ರಿ. ಮಮತಾ ದೀದಿದ್ ಹೇಳಿದ್ರೆ ಅದು ಕರೆಕ್ಟ್ ಆಗೈತಿ. ತಮಿಳ್ನಾಡು ಆಂಧ್ರದಾಗೂ ಹೇಳಿದ್ರಂತ ಎಲ್ಲ ಕರೆಕ್ಟ್ ಆಗೈತಿ ಅಂತಾರ್ರಿಪ್ಪ. ಅವ್ರದ್ದು ಒಂದು ವಿಡಿಯೋ ಪ್ಲೇ ಮಾಡಕತ್ತಾನ, ಅದನ್ನು ನೋಡ್ರಿ. ಹಂಗಾದ್ರೆ ಮಹಾಸ್ವಾಮಿಗಳು ಭಾರತ ದೇಶದಲ್ಲಿ ಒಂದು ಸ್ತ್ರೀ ಮಹಿಳೆ ಪ್ರಧಾನಮಂತ್ರಿಯಾಗಿ ಆಳ್ತಾಳಂದ್ರ ಇಂದಿರಾ ಗಾಂಧಿಯ ರೂಪ ತಾಳಿ ಬಂದಂಥ ಮೊಮ್ಮಗಳು ಪ್ರಿಯಾಂಕಾ ವಾದ್ರಾ ಗಾಂಧಿ. ಪ್ರಿಯಾಂಕಾನ ಮೇಲೆ ಬಹಳ ಜನರ ಪ್ರೀತಿ ಇಟ್ಕೊಂಡಾರ. ಹಂಗಾದ್ರೆ ಹೈಕಮಾಂಡ್ ಕಾಂಗ್ರೆಸ್ ಭಾರತದಲ್ಲಿ ಪ್ರಧಾನಮಂತ್ರಿಯ ಹುದ್ದೆ ಪ್ರಿಯಾಂಕಾ ಗಾಂಧಿಗೆ ಘೋಷಣೆ ಮಾಡ್ತಾರೋ ಇನ್ನು ಕಾದು ನೋಡ್ಬೇಕಲ್ರಿ. ಹಂಗಾರ ಸ್ವಾಮಿಗಳು ಏನು ಹೇಳ್ಯಾರ ಕೇಳ್ರಿ, ಅದನ್ನು ತೋರಿಸ್ತೀನಿ. ಮತ್ತು ನೀವು No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕು. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಅಂತ ಏನಾದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಪ್ರಿಯಾಂಕಾ ಗಾಂಧಿ ಪ್ರಧಾನಿ ಅಂತ ಏನಾದ್ರೂ ಕೂಡ ಘೋಷಣೆ ಮಾಡಿದ್ರೆ ಖಚಿತ ಹೇಳಿ ನಿಮ್ ನಿರೀಕ್ಷೆ ಮಟ್ಟಕ್ಕಿಂತ ದೊಡ್ಡ ಮಟ್ಟದ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗ್ತಕ್ಕಂಥ ಯೋಗ ಖಚಿತ ಇದೆ.
ಅಲ್ಲ, ಈ ಶಿವರಾತ್ರಿಗಿಂತ ಮುಂಚೆ ಏನಾದ್ರು ಎಲೆಕ್ಷನ್ ನಡೆದಿದ್ರೆ?
ಶಿವರಾತ್ರಿಗಿಂತ ನಾನು ಹೇಳಿದ್ನಲ್ಲ, ಶಿವರಾತ್ರಿಗಿನ್ನ ಮುಂಚಿತವಾಗಿ ಏನಾದ್ರೂ ಕೂಡ ಎಲೆಕ್ಷನ್ ನಡೆದಿದ್ರೆ ನರೇಂದ್ರ ಮೋದಿ ಅವರಿಗೆ ಖಚಿತ ಆ ರಾಜಗದ್ದಿಗೆ ಯೋಗ ಪ್ರಾಪ್ತಿಯಾಗೋದು. ಶಿವರಾತ್ರಿ ಆದ್ಮೇಲೆ ಯಾಕೆ ಒಂದು ಸ್ತ್ರೀಗೆ ಅಧಿಕಾರ ಆಗುತ್ತೆ ಅಂತ ಹೇಳೋದಾದ್ರೆ, ಪ್ರಿಯಾಂಕಾ ಗಾಂಧಿಯವರಿಗೆ ರವಿ ದಶೆ, ರವಿ ಭುಕ್ತಿ ಪ್ರಾರಂಭ ಆಗುತ್ತೆ. ರವಿ ಬಂದು ಸರ್ಕಾರಕ್ಕೆ ಅಧಿಪತಿ. ರವಿ ಆಗಿರ್ತಕ್ಕಂಥ ಒಂದು ಸಪ್ತಮ ಸ್ಥಾನದಲ್ಲಿ ಗುರುವಿನ ಜೊತೆ ಮತ್ತೆ ಬುಧನ ಜೊತೆ ಯುಕ್ತನಾಗಿರೋದ್ರಿಂದ ಅವರಿಗೆ ಗೌರವ ಮತ್ತೆ ಅಧಿಕಾರ ಪ್ರಾಪ್ತಿ ಆಗ್ಲೇಬೇಕು. ಸರ್ಕಾರಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಒಂದು ರವಿನೇ ಆಗಿರೋದ್ರಿಂದ ಅವರು ಖಚಿತ ಆ ರವಿ ಆ ಹೆಣ್ಣಿಗೆ ಅಂದ್ರೆ ಸ್ತ್ರೀಗೆ ಉನ್ನತವಾಗಿರ್ತಕ್ಕಂಥ.